ವಿವಿಧ ರೀತಿಯಲ್ಲಿ ಆಹಾರವನ್ನು ಎಕ್ಸ್ಪ್ಲೋರ್ ಮಾಡಬೇಕು ಎನ್ನುವವರಿಗೆ ಬೆಂಗಳೂರಿನಲ್ಲಿ ಒಂದು aero restaurant ಆರಂಭವಾಗಿದೆ. ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮವಾಗಿ ಈ aero restaurant ಬೆಂಗಳೂರಿನ ಬನ್ನೇರುಘಟ್ಟ ರೋಡಲ್ಲಿ ಆರಂಭವಾಗಿದೆ. ಏರೋಪ್ಲೇನ್ ಫೀಲಲ್ಲಿ ಊಟ ಮಾಡ್ಬೋದು. ಇಲ್ಲಿ ಯಾವೆಲ್ಲ ಖಾದ್ಯಗಳು ಲಭ್ಯ ಹಾಗೂ ಈ ಏರೋಪ್ಲೇನ್ ರೆಸ್ಟೋರೆಂಟ್ನ ವಿಶೇಷತೆ ಏನೆಂಬುದನ್ನು ನೋಡೋಣ ಬನ್ನಿ.
ಊಟದ ಮೇಜಿನ ಮೇಲೆ ಹೊಸತನದ ಹುಡುಕಾಟದಲ್ಲಿರುವ ಆಹಾರ ಪ್ರೇಮಿಗಳೇ, ನಿಮಗೆ ಇದು ವಿಶೇಷ ಸುದ್ದಿ. ಬೆಂಗಳೂರಿನ ಜಿಗಣಿ ಬನ್ನೇರುಘಟ್ಟ ರಸ್ತೆಯಲ್ಲಿರುವ tiger aero restaurant ನಿಮ್ಮನ್ನು ಭೂಮಿಯಿಂದ ಆಗಸಕ್ಕೆ ಕರೆದೊಯ್ಯಲು ಕಾಯುತ್ತಿದೆ. ಇದೊಂದು ಕೇವಲ ಹೊಟ್ಟೆ ತುಂಬಿಸುವ ತಾಣವಲ್ಲ, ಬದಲಿಗೆ ನೆನಪುಗಳಿಗೆ ರೆಕ್ಕೆ ಕಟ್ಟಿ ರುಚಿಯ ಲೋಕದಲ್ಲಿ ಹಾರಾಡಿಸುವ ಒಂದು ಮಾಯಾಲೋಕ. ಅಲ್ಲದೆ ದಕ್ಷಿಣ ಭಾರತದಲ್ಲೇ ಪ್ರಪ್ರಥಮವಾಗಿ ನಿಜವಾದ ವಿಮಾನವನ್ನೇ ರೆಸ್ಟೋರೆಂಟ್ ಆಗಿ ಪರಿವರ್ತಿಸಿ ಮರೆಯಲಾಗದ ಅನುಭೂತಿ ನೀಡುವ ರೆಸ್ಟೋರೆಂಟ್. 100 ರೂಪಾಯಿ ಮೌಲ್ಯದ ಬೋರ್ಡಿಂಗ್ ಪಾಸ್ ಹಿಡಿದು ಒಳ ಕಾಲಿಡುತ್ತಿದ್ದಂತೆ ನೀವು ಬೇರೊಂದು ಪ್ರಪಂಚವನ್ನು ಪ್ರವೇಶಿಸುತ್ತೀರಿ. ಗಗನಸಖಿಯರ ವೇಷದಲ್ಲಿ ಕಂಗೊಳಿಸುವ ಸಿಬ್ಬಂದಿಯ ಆತ್ಮೀಯ ಸ್ವಾಗತ, ನಿಜವಾದ ವಿಮಾನದಂತೆ ಇರುವ ಆಸನ ವ್ಯವಸ್ಥೆ, ಕಿಟಕಿಗಳಿಂದ ಕಾಣುವ ಮೋಡಗಳ ನೋಟ, ಇವೆಲ್ಲವೂ ನಿಮ್ಮನ್ನು ರೆಸ್ಟೋರೆಂಟ್ನಿಂದ ನೇರವಾಗಿ ಕಾಕ್ಪಿಟ್ಗೆ ಕರೆದೊಯ್ಯುತ್ತವೆ. ಪೈಲಟ್ಗಳಂತೆ ಸಿದ್ಧರಾಗಿರುವ ಸಿಬ್ಬಂದಿ ನಿಮ್ಮ ಆರ್ಡರ್ ತೆಗೆದುಕೊಳ್ಳುವಾಗ ಒಂದು ಕ್ಷಣ ನೀವು ನಿಜವಾಗಿಯೂ ಆಕಾಶದಲ್ಲಿ ತೇಲುತ್ತಿರುವ ಭ್ರಮೆ ಮೂಡದೇ ಇರದು. ಕಾಕ್ಪಿಟ್ನಲ್ಲಿ ಕುಳಿತು ಪೈಲಟ್ನಂತೆ ಪೋಸ್ ನೀಡಿ ನಿಮ್ಮ ಈ ರೋಚಕ ಪ್ರಯಾಣವನ್ನು ಕ್ಯಾಮೆರಾ ಕಣ್ಣಲ್ಲಿ ಸೆರೆ ಹಿಡಿಯಲು ಸಾಧ್ಯ. ಇಲ್ಲಿನ ವಾತಾವರಣ ನಿಮ್ಮನ್ನು ಬೆರಗುಗೊಳಿಸಿದರೆ ಇಲ್ಲಿನ ಖಾದ್ಯಗಳು ನಿಮ್ಮ ನಾಲಿಗೆಯನ್ನು ಮೋಡಿ ಮಾಡುತ್ತವೆ. ಉತ್ತರ ಮತ್ತು ದಕ್ಷಿಣ ಭಾರತದ ಸಾಂಪ್ರದಾಯಿಕ ರುಚಿಗಳಿಂದ ಹಿಡಿದು ಚೈನೀಸ್ನ ಆಕರ್ಷಕ ಖಾದ್ಯಗಳವರೆಗೆ ವೈವಿಧ್ಯಮಯ ಮೆನು ಇಲ್ಲಿದೆ. ಆದರೆ ಈ ರೆಸ್ಟೋರೆಂಟ್ನ ನಿಜವಾದ ಮಜಾ ಇರುವುದೇ ಅದರ ವಿಶಿಷ್ಟ ಹೆಸರುಗಳ ಖಾದ್ಯಗಳಲ್ಲಿ. ಕ್ರೇಜಿ ಹಸ್ಬೆಂಡ್ ಮತ್ತು ಸೆಕೆಂಡ್ ವೈಫ್ನಂತಹ ತಿನಿಸುಗಳು ನಿಮ್ಮಲ್ಲಿ ನಗು ಮತ್ತು ಕುತೂಹಲವನ್ನು ಒಟ್ಟಿಗೆ ಮೂಡಿಸಿದರೆ, ಆಕಾಶದೆತ್ತರದ ಕುತುಬ್ ಮಿನಾರ್ ಐಸ್ ಕ್ರೀಮ್ ನಿಮ್ಮನ್ನು ಸಿಹಿಯಾದ ಲೋಕಕ್ಕೆ ಕರೆದೊಯ್ಯುತ್ತದೆ.
ಇಲ್ಲ, ಅದು 6 ಮಂತಿಂದ ನೋಡ್ತಾ ಇದ್ವಿ ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ. ಬಟ್ ನೋಡೋದು ಮಾತ್ರ. ಇವತ್ತು ಸ್ವಲ್ಪ ಫ್ರೀ ಇತ್ತು, ಹಂಗೆ ಬಂದು ಫ್ಯಾಮಿಲಿ ಜೊತೆ ಬಂದಿದ್ವಿ. ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಊರಿಂದ, ಹಂಗೆ ಕರ್ಕೊಬಂದಿದ್ವಿ.
Yes.
Actually, we have traveled many times in flights, so we know how exactly. Yeah. The first time when we visited, we did.
Yeah. First time we visited.
And now just we are having, I think if we have time, we'll visit there as
What food you like most?
the same thing.
Biryani, rotis or something like that?
No, this the chicken, butter chicken, and the paneer is also good.
Chicken butter chicken masala we have tried and it's good. And also the paneer tikka, that's also good. And noodles and those stuffs like Chinese food we have tried as far as this much. So all everything is good.
ನಾವು ಪ್ರೀವಿಯಸ್ಲಿ ಪ್ಲಾಟ್ಫಾರ್ಮ್ 65 ಹೋಗಿದ್ವಿ, ಅದು ಟ್ರೈನ್ ಎಕ್ಸ್ಪೀರಿಯನ್ಸ್ ಇತ್ತು. ಇದು ತುಂಬ ಚೆನ್ನಾಗಿದೆ flight experience, but then food quality ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೋದಾಗಿತ್ತು.
ಸ್ಟಾರ್ಟರ್ಸಲ್ಲಿ ನಾವು ಪನ್ನೀರ್ ಪೆಪ್ಪರ್ನ ಆರ್ಡರ್ ಮಾಡಿದ್ವಿ, ಬಟ್ then ಅದು ಡ್ರೈ ಇರಲಿಲ್ಲ, ಕೈಂಡ್ ಆಫ್ ಪನ್ನೀರ್ ಮಂಚೂರಿಯನ್ ಥರ ಕೊಟ್ಟಿದ್ರು ಅವರು. ಸೊ ಫುಡ್ ಕ್ವಾಲಿಟಿ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೋದು ಇನ್ನು.
ಈ ರೆಸ್ಟೋರೆಂಟಿಗೆ ಬಳಸಿದ್ದು A320 ಮಾಡೆಲ್ನ ಏರೋಪ್ಲೇನ್. ಈ ವಿಮಾನದಲ್ಲಿ ಒಟ್ಟು 120 ಜನರಿಗೆ ಆರಾಮವಾಗಿ ಕುಳಿತುಕೊಳ್ಳಲು ಆಸನ ವ್ಯವಸ್ಥೆ ಇದೆ. ಗುಜರಾತ್ನ ವಡೋದರದಲ್ಲಿ ವಿಮಾನ ಮಾದರಿಯ ರೆಸ್ಟೋರೆಂಟ್ ಇದೆ. ಈ ರೆಸ್ಟೋರೆಂಟ್ ಆರಂಭಕ್ಕೂ ಮುನ್ನ ಅಲ್ಲಿ ಭೇಟಿ ನೀಡಿದ ಅಬ್ದುಲ್ ಮತೀನ್ ಅವರು ಎಲ್ಲವನ್ನೂ ತಿಳಿದುಕೊಂಡು ಈ ರೆಸ್ಟೋರೆಂಟ್ಗೆ ಬೇಕಾಗುವ ತಯಾರಿ, ರೀತಿ ನೀತಿಗಳ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದಾರೆ. ಗುಜರಾತ್ನಿಂದಲೇ ವಿಮಾನ ರೆಸ್ಟೋರೆಂಟ್ಗೆ ಬೇಕಾಗುವ ಎಲ್ಲ ಅಗತ್ಯ ವಸ್ತುಗಳನ್ನು ತಂದು ಈ ರೆಸ್ಟೋರೆಂಟ್ನ ನಿರ್ಮಾಣ ಮಾಡಿದ್ದಾರೆ.
ಫುಡ್ಡು ನಾವು ವೆರೈಟಿ ಬಗ್ಗೆ ನೋಡೋದಾದರೆ ಸ್ಪೆಷಲಾಗಿ ಫ್ಯೂಸನ್ ಫುಡ್ಡು, ಅರೇಬಿಕ್ ಫುಡ್ಡು ತುಂಬ ಫೇಮಸ್ ಆಗಿ ಬಿರಿಯಾನಿ, ಇಲ್ಲಿ ಅರೇಬಿಕ್ ಬಿರಿಯಾನಿ, ಮಂದಿ ಬಿರಿಯಾನಿ ತುಂಬ ಫೇಮಸ್. ಅದೇ ರೀತಿ ಕಾಂಟಿನೆಂಟಲಲ್ಲಿ ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್ ಎಲ್ಲ ಐಟಮ್ಸ್ ದೊರೆಯುತ್ತದೆ. ಆ್ಯಂಡ್ ಡೆಸರ್ಟ್ಸಲ್ಲಿ ಗೌರ್ಮೆಂಟ್ ಪೈಪು, ಹಂಗ್ರಿ ವೈಫು, ಈ ಥರದ ವೆರೈಟಿ ಹೆಸರಿನ ಬೇರೆ ಬೇರೆ ರೀತಿಯ ಇಲ್ಲಿ ಡೆಸರ್ಟ್ಸ್ ಇಲ್ಲಿ ಸಿಗ್ತದೆ. ಅದು ಬರೀ ನಿಮಗೆ ಟೈಗರ್ ಏರ್ ರೆಸ್ಟೋರೆಂಟಲ್ಲಿ ಮಾತ್ರ ಸಿಗ್ತದೆ, ಅದು ಬಿಟ್ಟರೆ ಬೆಂಗಳೂರಲ್ಲಿ ನಿಮಗೆ ಎಲ್ಲೂ ಸಿಗಲ್ಲ.
ಇಲ್ಲಿನ ದಮ್ ಬಿರಿಯಾನಿ, ಮಂದಿ ಬಿರಿಯಾನಿ ಮತ್ತು ಬಗೆ ಬಗೆಯ ಮಾಕ್ಟೇಲ್ಗಳು ನಿಮ್ಮ ರುಚಿ ಮೊಗ್ಗುಗಳನ್ನು ಅರಳಿಸುವಲ್ಲಿ ಸಂಶಯವಿಲ್ಲ. ಈ ಅದ್ಭುತ ಪರಿಕಲ್ಪನೆ ಹಿಂದೆ ಒಂದು ಮುದ್ದಾದ ಹೃದಯಸ್ಪರ್ಶಿ ಕಥೆ ಇದೆ. ಮಾಲೀಕರಾದ ಅಬ್ದುಲ್ ಮತೀನ್ ಅವರ 10 ವರ್ಷದ ಪುತ್ರಿ ಫಾತಿಮಾ ರಜಿಯಾಳಿಗೆ ವಿಮಾನದಲ್ಲಿ ಹಾರಾಡಬೇಕೆಂಬ ದೊಡ್ಡ ಕನಸು. ಮಗಳ ಈ ಆಸೆಯನ್ನು ತನ್ನ ಬ್ಯುಸಿ ಬದುಕಿನ ನಡುವೆ ಈಡೇರಿಸಲಾಗದ ತಂದೆ ಅವಳಿಗಾಗಿಯೇ ಒಂದು ವಿಮಾನವನ್ನೇ ಭೂಮಿಗೆ ತಂದಿದ್ದಾರೆ. 1.5 ವರ್ಷಗಳ ಸತತ ಪರಿಶ್ರಮದ ಫಲವಾಗಿ ಮಗಳ ಕನಸಿನ ರೆಕ್ಕೆಗಳಿಗೆ ಬಣ್ಣ ತುಂಬಿ ಈ ರೆಸ್ಟೋರೆಂಟ್ಗೆ ಜೀವ ನೀಡಿದ್ದಾರೆ. ಇದು ಕೇವಲ ವ್ಯಾಪಾರವಲ್ಲ, ತಂದೆಯೊಬ್ಬನ ವಾತ್ಸಲ್ಯದ ಪ್ರತೀಕ.
ನೋ ಆಲ್ಕೋಹಾಲ್, ನೋ ಸಿಗರೇಟ್ ನಂದು ಒಂದು ಇದು. ಯಾಕಂದರೆ ಎಲ್ಲ ಬರಬೇಕು, ಎಲ್ಲ ಫ್ಯಾಮಿಲಿ ಜೊತೆ, ಎಲ್ಲ ಮಕ್ಕಳು ಜೊತೆ ಬಂದು ಊಟ ಸೇವೆ ಮಾಡಬೇಕಂತ ಒಂದು ಆಸೆ ಇತ್ತು ನನಗೆ. ಅದೇ ಥರ ಮಾಡಿದ್ದೀವಿ. ಫಸ್ಟು ನಾವು ಹೈಜೀನ್ ಮೇಂಟೈನ್ ಮಾಡ್ತಾಯಿದ್ದೀವಿ. ಬಂದು ನಮ್ಮ ಕಿಚನನ್ನು ಬಂದು ನೀವು ನೋಡ್ಬೋದು. ಬಟ್ ನೋ ಆ್ಯಡೆಡ್ ಏನು ನಾವು ಅದರ ಏನು ಆ್ಯಡ್ ಮಾಡ್ತಾಯಿಲ್ಲ, ಆ ಥರ ನಾವು ಮಾಡ್ತಾಯಿರೋದು. ಡೈಲಿ ನಮ್ಮದು 4ರಿಂದ 5 ಸಲ ವಾಶ್ ಆಗ್ತೈತೆ ವಿತ್ ಹಾಟ್ ವಾಟರು. ಒಳ್ಳೆ ಒಳ್ಳೆ ಕೆಮಿಕಲ್ಸ್ ವಾಷಿಂಗ್ ಮಾಡೋದು ಒಳ್ಳೆ ಒಳ್ಳೆ ಇದು ತೊಗೊಂಡು ಬರ್ತಾಯಿದ್ದೀವಿ. ಆ ಥರ ನಾವು ಹೈಜೀನ್ ಮೇಂಟೈನ್ ಮಾಡಿ, ಯಾಕಂದರೆ ನಂದು ಮಕ್ಕಳು ಇದ್ದಾರೆ, ನನ್ನ ಮಕ್ಕಳು ಬಂದು ಇಲ್ಲಿ ಊಟ ಸೇವೆ ಮಾಡ್ತಾರೆ. ಯಾಕಂದರೆ ನಮ್ಗೆ ಹತ್ರ ಮನೆ. ಈಗ ಏನಾಗೈತೆ, ಮನೇಲಿ ಕಮ್ಮಿ, ಹೋಟೆಲಲ್ಲಿ ಊಟ ಜಾಸ್ತಿ ಆಗತ್ತೆ ನಮ್ದು. ಈಗ ನನ್ನ ಫಾತಿಮಾ ಇರಲಿ, ನನ್ನ ಚಿಕ್ಕ ಮಗಳು ಇರಲಿ, ನನ್ನ ಇಬ್ಬರು ಗಂಡು ಮಕ್ಕಳು ಇರಲಿ, ಅವ್ರು ಬಂದು ಇಲ್ಲೇ ಊಟ ಮಾಡ್ತಾರೆ. ಅವ್ರಿಗೆ ಹೆಂಗೆ ಊಟ ನಾವು ಸೇವೆ ಮಾಡ್ತೀವಿ, ಜನಗಳಿಗೆಲ್ಲ ಅದೇ ಸೇಮ್ ಟೈಮ್ ನಾವು ಊಟ ಸೇವೆ ಮಾಡಬೇಕಂತ ನಮ್ಮ ಆಸೆ.
ಆಹಾರದ ರುಚಿ ಮತ್ತು ವಿಶಿಷ್ಟ ಅನುಭವದ ಜೊತೆಗೆ ಇಲ್ಲಿ ಶುಚಿತ್ವಕ್ಕೂ ಮೊದಲ ಆದ್ಯತೆ. ಮಕ್ಕಳಿಗಾಗಿ ಪ್ರತ್ಯೇಕ ಆಟದ ಸ್ಥಳ ಮತ್ತು ಕುಟುಂಬದೊಂದಿಗೆ ಹಾಯಾಗಿ ಕಾಲ ಕಳೆಯಲು ಟೆಂಟ್ ಹೌಸ್ಗಳು ಕೂಡ ಇಲ್ಲಿ ಲಭ್ಯ.
ಈ ಏರೋಪ್ಲೇನ್ ರೆಸ್ಟೋರೆಂಟ್ಗೆ ಬರುವವರು ಕೇವಲ ಫುಡ್ ಮಾತ್ರವಲ್ಲದೆ ಈ ನಿಜವಾದ ಫ್ಲೈಟಲ್ಲಿ ಹೇಗೆ ಪೈಲಟ್ ಕಾಕ್ಪಿಟಲ್ಲಿ ಕೂತ್ಕೊಂಡು ಫ್ಲೈಟ್ ಹಾರಾಟ ಮಾಡ್ತಾನೆ, ಆ ಅನುಭವವನ್ನು ಕೂಡ ಮಾಡ್ಕೋಬಹುದು. ಇಲ್ಲಿಗೆ ಬರುವ ಎಲ್ಲ ಗ್ರಾಹಕರು, ಮಕ್ಕಳು ಬಂದು ಇಲ್ಲಿ ಈ ಕಾಕ್ಪಿಟ್ಗೆ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಕ್ಯಾಮ್ರಾ ಪರ್ಸನ್ ರಘು ಅವ್ರ ಜೊತೆ ಪೂರ್ಣಿಮಾ ಪೆರ್ಣಂಕಿಲ, the federal news, Bangalore.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.